Hello hi friends, welcome our channel Vidya Saviruchi. ನಾವಿವಾಗ ಬೆಂಡೆಕಾಯಿ ಚಟ್ನಿ ಮಾಡೋದು ನೋಡಿದ್ದೀವಿ. ಅದೇ ಬೆಂಡೆಕಾಯಿನ ಬಳಸ್ಕೊಂಡು ನಾವು ಬೆಂಡೆಕಾಯಿ ಫ್ರೈ ಮಾಡೋದನ್ನು ನೋಡ್ಕೊಂಬರೋಣ. ನೋಡಿ ಬನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳು ಸಹಿತ ತುಂಬ ಇಷ್ಟಪಟ್ಟು ತಿನ್ನುವ ತಿಂತಾರೆ. ಒಂದು ಸರಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ನಮ್ಮದು ಬೆಂಡೆಕಾಯಿ ಫ್ರೈ. ಒಂದು ಸರಿ ಟ್ರೈ ಮಾಡಿ. ನಾವು ಇವಾಗ ಎಳೆ ಬೆಂಡೆಕಾಯಿನ ತಗೊಂಡು ಮುಂದೆ ತೊಳ್ಕೊಂಡು ಒರೆಸಿ ಇಟ್ಕೊಂಡಿರ್ತೀವಿ. ಅದೇ ಬೆಂಡೆಕಾಯಿನ ನಾವು ಮುಂದ್ಗಡೆ ಮಾತ್ರ ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತೀವಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಒಂದು ಬೌಲು ಕಡಲೆ, ಹಾಗೆ ಒಂದೆರಡು ಸ್ಪೂನ್ ಜೀರಿಗೆ, ಒಂದೆರಡು ಸ್ಪೂನ್ ಖಾರದ ಪುಡಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ, ಒಂದೆರಡು ಸ್ಪೂನ್ ಸಕ್ಕರೆ ತೊಗೊಂಡಿರ್ತೀವಿ. ಈ ಬೆಂಡೆಕಾಯಿನ ನೋಡಿರಿ ಎಳೆವಿದೆ ಅಂತ ಹೆಂಗೆ ಗೊತ್ತಾಗಬೇಕು, ಈ ಥರ ಮುರಿದು ನೋಡಿದರೆ ಎಳೆವಿದೆ ಅಂತ ಗೊತ್ತಾಗುತ್ತೆ. ಅದು ಚಿಕ್ಕ ಚಿಕ್ಕ ತಗೋಬೇಕು, ತುಂಬ ದೊಡ್ಡದು ಹಾಕಬಾರ್ದು, ಸೊ ತುಂಬ ಸ್ಮಾಲ್ ಸ್ಮಾಲ್ ಇದ್ದರೆ ಚೆನ್ನಾಗಿರ್ತವೆ. ನೋಡಿರಿ ಈ ಥರ ಈ ಸಿಕ್ಕಿದ್ದಾವೆ ನಮಗೆ, ಈ ಥರ ತೊಗೊಂಡಿದ್ದೀವಿ. ಹಾಗೆ ಇದಕ್ಕೆ ಎರಡು ಸ್ಪೂನ್ ಸಕ್ಕರೆ ಹಾಕಿದ್ದೀವಿ, ಸ್ವಲ್ಪ ಟೇಸ್ಟ್ ಬರಲಿ ಅಂತ. ಹಾಗೆ ಇದಕ್ಕೆ ಬೇಕಾ ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡಿದ್ವಿ, ಇವು ನಾಟಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಕರಿಬೇವು. ಇವನ್ನ ತೊಗೊಂಡು ನಾವು ಡ್ರ ಯಾವ ರೀತಿಯಾಗಿ ಬೆಂಡೆಕಾಯಿನ ಮಿಕ್ಸಿ ಮಾಡಿಕೊಂಡು ಅದನ್ನು ಫಿಲ್ ಮಾಡ್ತೀವಿ ಅಂತ ನೋಡ್ಕೊಂಬನ್ನಿರಿ. ನೋಡಿರಿ ಇದನ್ನು ನಾವು ಯಾವ ರೀತಿಯಾಗಿ ಫಿಲ್ ಮಾಡ್ತಾಯಿದ್ದೀವಿ, ಇದನ್ನು ಮಿಕ್ಸಿ ಮಾಡ್ಕೊತೀವಿ. ನೋಡಿರಿ ಈಗ ಆಲ್ರೆಡಿ ಕಡಲೆ ಅವನ್ನೆಲ್ಲ ಮೇ ಇಂಗ್ರೀಡಿಯೆಂಟ್ಸ್ ಇರುತ್ತಲ್ಲ, ಅದನ್ನು ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಪೌಡ್ರ್ ಪೌಡ್ರ್ ಟೈಪ್ ಆಗಬೇಕು. ಇದು ಈ ರೀತಿಯಾದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ನೀವು ಎಷ್ಟು ಬೇಕೋ ಅಷ್ಟು ಮಾಡೋ, ಬೆಂಡೆಕಾಯಿ ಎಷ್ಟಿದೆ ನೋಡಿಬಿಟ್ಟು ಇದನ್ನು ನಾವು ಮಾಡ್ಕೋಬೇಕಾಗುತ್ತೆ. ನಮ್ಮ ಬೆಂಡೆಕಾಯಿ ಒಂದು ಕಾಲು ಕೆ ಜಿ ಅಷ್ಟಿದ್ದಾವೆ. ಈಗ ನೋಡಿರಿ ಮಧ್ಯಕ್ಕೆ ಯಾವ ರೀತಿ ಸೀಳ್ತಿದ್ವಿ ನಾವು ಚಾಕು ಅಥವಾ ಪಿನ್ನ ಉಪಯೋಗಿಸ್ಕೊಂಡು ಬೆಂಡೆಕಾಯಿನ ಮಧ್ಯಕ್ಕೆ ಸೀಳಬೇಕು. ಇದೇ ರೀತಿಯಾಗಿ ಮಧ್ಯಕ್ಕೆ ಓಪನ್ ಮಾಡಿಕೊಂಡು ನಾವು ನೋಡಿರಿ ಯಾವ ರೀತಿಯಾಗಿ ನಾವು ಪಿನ್ನದಲ್ಲೂ ಸಹಿತ ತೋರಿಸ್ತಾ ಇದ್ದೀವಿ, ಈಗ ಚಾಕುವಿನಲ್ಲೂ ತೋರಿಸಿದ್ದೀವಿ. ಇದೇ ರೀತಿ ನಾವು ಓಪನ್ ಮಾಡಿ ನೋಡಬೇಕು. ನೋಡಿರಿ ಇದು ಯಾವ ರೀತಿ ಇದೆ ಬೆಂಡೆಕಾಯಿ ಅಂತ ಅಂದರೆ ಹುಳ ಏನೂ ಇರಬಾರ್ದು ಅಂತ ಅಷ್ಟೇ, ಅದಕ್ಕೋಸ್ಕರ ನಾವು ನೋಡ್ತಾ ಇರೋದು. ಈ ಥರ ನೋಡಿಬಿಟ್ಟು ನಾವು ಪೌಡ್ರ್ ಹಾಕ್ಕೊಂಡಿರ್ತೀವಲ್ಲ, ಆ ಪೌಡ್ರಿಗೆ ನಾವು ಎಣ್ಣೆ ಹಾಕಿ ಕಲಿಸ್ಕೊತೀವಿ. ನಮಗೆ ನಾವು ಬರೀ ಎಣ್ಣೆಲಿ ಕಲಿಸ್ಕೊಂತೀವಿ, ಇದು ನೀರು ಹಾಕಿ ಸಹಿತನೂ ಕಲಿಸ್ಕೋಬೋದು. ನಮಗೆ ಎಷ್ಟು ಬೇಕು, ಈಗ ನಮಗೆ ಬೆಂಡೆಕಾಯಿ ಎಷ್ಟು ಬೇಕೋ ಅಷ್ಟು ನಾವು ಸಹ ಮಾತ್ರ ಪೌಡ್ರನ್ನ ಎತ್ಕೊಂಡಿರ್ತೀವಿ. ಉಳಿದಿದ್ದು ನಾವೆಲ್ಲ ತೆಗೆದಿಟ್ಕೊಂಡು ಇನ್ನೊಂದು ಸರಿ ಯಾವಾಗ ನಿಮಗೆ ಬೆಂಡೆಕಾಯಿ ಇರುತ್ತೋ ಆವಾಗ ನೀವು ಮಾಡ್ಕೋಬೋದು. ಇದು ನಾವು ಸಹಿತನೂ ಅದೇ ರೀತಿಯಾಗಿ ಮಾಡ್ಕೊತಾ ಇದ್ದೀವಿ. ನಾವು ನೋಡಿರಿ ಎಣ್ಣೆಯಲ್ಲೇ ಕಲಿಸ್ತಾ ಇದ್ದೀವಿ. ತುಂಬ ಟೇಸ್ಟ್ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿರಿ ಯಾರು ನಾವು ಎಣ್ಣೆಯಲ್ಲಿ ಯಾವ ರೀತಿಯಾಗಿ ಈ ಪೌಡ್ರನ್ನ ನೀಟಾಗಿ ಕಲಿಸ್ಕೋಬೇಕು. ಎಲ್ಲ ಕಡೆ ಉಪ್ಪು ಖಾರ ನೀಟಾಗಿ ಹತ್ಕೋಬೇಕು. ಹಂಗಿದ್ರೆ ಮಾತ್ರ ಇದು ಚೆನ್ನಾಗಿ ಬರುತ್ತೆ. ನಾವು ಈ ಬೆಂಡೆಕಾಯಿನ ಇದನ್ನು ಮಾಡ್ಕೊಂಡಿರ್ತೀವಲ್ಲ, ಆವಾಗ ಅದನ್ನ ಫುಲ್ ಫಿಲಪ್ ಮಾಡಬೇಕಂದ್ರೆ ತುಂಬ ಜಾಸ್ತಿ ತುಂಬಬೇಕು, ಕಡಿಮೆ ಕಡಿಮೆ ತುಂಬಬಾರ್ದು. ನೋಡಿರಿ ಯಾವ ರೀತಿ ತುಂಬ್ತಾ ಇದ್ದೀವಿ. ನೋಡಿರಿ ಇದೇ ರೀತಿಯಾಗಿ ನೀವು ಸಹಿತ ತುಂಬಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ ಒಂದು ಸರಿ ಟ್ರೈ ಮಾಡಿ ನೋಡಿರಿ, ತುಂಬ ಟೇಸ್ಟಿಯಾಗಿ ಬರುತ್ತೆ.
ನೋಡಿರಿ, ನಿಮ್ಮ ಕಮೆಂಟ್ಸ್ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. Thank you friends. ಹಿಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿರಿ, ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿರಿ. ನಮಗೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಒಂದು ಸರಿ ತಿನ್ನೋದನ್ನು ಇನ್ನೊಂದು ಸರಿ ತಿನ್ನಬೇಕು ಅನಿಸುತ್ತೆ. ಅನ್ನದ ಜೊತೆ ನಾವು ಬರೀ ಬಿಸಿ ಅನ್ನ ಮಾಡ್ಕೊಂಡಾಗ ಅದನ್ನು ಹಾಕ್ಕೊಂಡು ತಿಂದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈಗ ನಾವು ಒಂದು ಬಾಣಲಿಯಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀವಿ. ಗ್ಯಾಸ್ ಜೋರಾಗಿ ಇಟ್ಕೊಂಡು ಒಂದೆರಡು ಸ್ಪೂನ್ ಜ ಒಂದು ಸ್ಪೂನ್ ಜೀರಿಗೆ, ಹಾಗೆ ಇದು ಸ್ವಲ್ಪ ಒಗ್ಗರಣೆ ಕೊಟ್ಕೊಳಕ್ಕಷ್ಟೇ, ಹಾಗೆ ಒಂದು ಸ್ಪ ಕರಿಬೇವು ಒಂದಿಷ್ಟು, ಜೀರಿಗೆ ಚಟಪಟ ಸಿಡಿತಾ ಇರಬೇಕು. ಆಮೇಲೆ ನಾವು ಕರಿಬೇವು ಹಾಕಿ ಅದು ಸ್ವಲ್ಪ ಚಟಪಟ ಸಿಡಿದ ತಕ್ಷಣ ನಾವು ಬೆಂಡೆಕಾಯಿನ ಫ್ರೈ ಫಿಲ್ ಮಾಡಿರ್ತೀವಲ್ಲ, ಅದನ್ನು ಬೆಂಡೆಕಾಯಿನ ಇದ್ರೊಳಗೆ ಬಿಡಬೇಕು. ನೋಡಿರಿ ಯಾವ ರೀತಿಯಾಗಿ ಬಿಡ್ತಾಯಿದ್ದೀವಿ, ಹೌದಾ? ಇದೇ ರೀತಿಯಾಗಿ ಬೆಂಡೆಕಾಯಿನ ಬಿಡಬೇಕು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬಿಸಿ ಅನ್ನೋ ಜೊತೆ ಬರೀ ರಸ ಹಾಕ್ಕೊಂಡು ತಿಂತಾಯಿದ್ರೆ ಅನ್ನ, ತುಪ್ಪ, ಬೆಂಡೆಕಾಯಿ ರಸ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಗ್ಯಾಸ್ ಜೋರಲ್ಲಿ ಇಟ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇರಬೇಕು. ಇಟ್ಕೊಂಡು ಸ್ವಲ್ಪ ನಾವು ಸೀದಬಾರ್ದು, ಅಂದರೆ ಕೆಳಗಡೆ ಕಪ್ಪು ಕಪ್ಪು ಥರ ಆಗಬಾರ್ದು. ಸುಮ್ಮನೆ ಬಿಸಿಯಾಗಿ ಅದು ಚೆನ್ನಾಗಿ ಕುದಿ ಬರಬೇಕು. ಹಂಗಿದ್ರೆ ನಾವು ಕೈ ಆಡ್ತಾ ಇರಬೇಕು ಅವಾಗವಾಗ. ಆ ರೀತಿ ಆದರೆ ಇದು ಬೆಂಡೆಕಾಯಿ ಚೆನ್ನಾಗಿ ಚೆನ್ನಾಗಿ ಬರುತ್ತೆ. ಕೆಳಗಡೆ ಸೀದೋಗ್ಬಿಟ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಪೌಡ್ರ್ ಸಮೇತನೂ ನೀಟಾಗಿ ಅದಕ್ಕೆಲ್ಲ ಹತ್ಕೊಳುತ್ತೆ. ಆವಾಗ ಮಾತ್ರ ನಾವು ಬೆಂಡೆಕಾಯಿ ಆಗಿದೆ ಅಂತ ಅರ್ಥ ಆಗುತ್ತೆ. ನೀಟಾಗಿ ನೋಡಿರಿ ಯಾವ ರೀತಿ ಆಗ್ತಾಯಿದೆ ನಮ್ಮ ಬೆಂಡೆಕಾಯಿ. ಇದೇ ರೀತಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ಕೈ ಆಡಿದ ತಕ್ಷಣ ಇದಕ್ಕೆ ನಾವು ಒಂದು ಪ್ಲೇಟನ್ನು ಮುಚ್ತಾ ಇದ್ದೀವಿ. ನೋಡಿರಿ ಯಾವ ರೀತಿಯಾಗಿ ನಮ್ಮ ಬೆಂಡೆಕಾಯಿ ಕುದಿ ಬಂದ ತಕ್ಷಣ, ನಾವು ಒಂದು ಕುದಿ ಬಂದ ತಕ್ಷಣ ನಾವು ಪ್ಲೇಟನ್ನು ಮುಚ್ಚಿಬಿಡ್ತೀವಿ. ಇದನ್ನು ಒಂದು ಹತ್ತು ನಿಮಿಷ ಬಿಡಬೇಕು. ಹತ್ತು ನಿಮಿಷ ಬಿಟ್ಟ ತಕ್ಷಣ ನಮ್ಮ ಬೆಂಡೆಕಾಯಿ ಈ ರೀತಿ ಆಗಿದೆ. ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸಬೇಕು, ಹೈ ಫ್ಲೇಮಲ್ಲಿ ಇಡಬಾರ್ದು. ನೋಡಿರಿ ನಮ್ಮ ಬೆಂಡೆಕಾಯಿ ಫ್ರೈ is ready. ನೋಡಿರಿ ತುಂಬ ಎಷ್ಟು ಚೆನ್ನಾಗಿದೆ, ತಿನ್ನಬೇಕು ಅನ್ಸುತ್ತೆ ನೋಡಿದ ತಕ್ಷಣ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ನಮ್ಮ ಮಕ್ಕಳಿಗಂತೂ ತುಂಬ ಇಷ್ಟ. ಒಂದ್ಸರಿ ನೀವು ಮನೇಲಿ ಮಾಡಿಕೊಡ್ರಿ. ಮನೇಲಿ ಏನಾದರೂ ಸೈಡ್ ಡಿಶ್ ಇಲ್ಲ ಅಂದರೆ ಇದು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿರಿ ಯಾವ ರೀತಿ ಆಗಿದೆ ಬೆಂಡೆಕಾಯಿ. ಈ ರೀತಿ ಕೆಳಗಡೆ ಒತ್ತಬಾರ್ದು, ಸೀದಬಾರ್ದು. ಈ ರೀತಿ ನಮ್ದಿವತ್ತು ರೊಟ್ಟಿ, ಹಾಗೆ ಕ್ಯಾಬೇಜ್ ಪಲ್ಯ, ಬೆಂಡೆಕಾಯಿ ಚಟ್ನಿ, ಬೆಂಡೆಕಾಯಿ ಫ್ರೈ. ನೋಡಿ, ನಾವು ಒಂದು ರೊಟ್ಟಿ ತಿನ್ನೋರು ಎರಡೆರಡು ರೊಟ್ಟಿ ತಿಂತಾರೆ ಬೆಂಡೆಕಾಯಿ ಫ್ರೈಗೋಸ್ಕರ. ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಮ್ಮ ಚಾನಲ್ನಲ್ಲಿ ಮೀಟ್ ಆಗೋಣ. ನೋಡಿರಿ ಯಾವ ರೀತಿ ಟೇಸ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ, ನಿಮ್ಮ ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಡಿ. Okay friends, thank you, bye bye. ನೀವು ಒಂದು ಸರಿ ಟ್ರೈ ಮಾಡಿ.